ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಮಾಧ್ಯಮದಲ್ಲಿ ಬರ್ತಕ್ಕಂಥದ್ದೆಲ್ಲ ನಿಜನೋ ಸುಳ್ಳು ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಬಟ್ ಸತ್ಯಾಂಶ ಏನಿದೆ, ಸುಳ್ಳು ಏನಿದೆ ಎಂಬುದು ನಿಮಗೆ ಗೊತ್ತಾಗಬೇಕಂದ್ರೆ ನೋಡಿ, ದಯವಿಟ್ಟು ಅದು ನೋಡಿ. ಈ ಬುರುಡೆ ಮಾಧ್ಯಮದಲ್ಲಿ ಯಾಕೆ ಥರ ಬುರುಡೆ ಬಿಡ್ತಾವ್ರೆ ಅಂದರೆ, ಈ ಸೌಜನ್ಯ ಹೋರಾಟಗಾರರಿದ್ರಲ್ಲ, ಅವರೊಂದು FIR ಮಾಡಿಸಿದ್ರಂತೆ ಹೀಗೀಗೆ ಹಾಗಾಗಿ ಅದಕ್ಕೋಸ್ಕರ ಅವರು FIR ಮಾಡಿಸೋದಕ್ಕೋಸ್ಕರನೇ SIT ತಂಡ ರಚನೆ ಆಗಿದೆ. ಅದಕ್ಕೆ ಈ SIT ತಂಡದ ರಚನೆ ಅದೇನು ಮೂಲ FIR ಇತ್ತಲ್ಲ, ಅದನ್ನೇ ಕ್ರಾಶ್ ಮಾಡೋಕ್ಕೆ ಹೋಗ್ಬಿಟ್ಟಿದ್ದಾರೆ ಇವರು. ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕಿದ್ದಾರೆ, ರಿಟ್ ಅರ್ಜಿಯನ್ನು ಹಾಕಿದ್ದಾರೆ.
ಧರ್ಮಸ್ಥಳದ ಸೌಜನ್ಯ ಪರ ಹೋರಾಟಗಾರರಿಗೆ ರಿಲೀಫ್ ದೊರಕಿದೆ. ಹೈಕೋರ್ಟ್ ಅವರಿಗೆ ರಿಲೀಫ್ ನೀಡಿದೆ. 13ರವರೆಗೆ ಅವರನ್ನ ಬಂಧಿಸುವಂತಿಲ್ಲ. ಹಾಗೇನೆ 13ರವರೆಗೆ ಅವರ ವಿಚಾರಣೆ ನಡೆಸುವುದಕ್ಕೂ ಅದು ಹೈಕೋರ್ಟ್ ಸ್ಟೇ ಕೊಟ್ಟಿದೆ, ತಡೆಯಾಜ್ಞೆ ನೀಡಿ. ಅದರಿಂದ ವಿಚಾರಣೆ ನಡೆಸುವಂತ ಇವರು. ಇದು ನಾಲ್ವರು ಹೋರಾಟಗಾರರೇನಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಮತ್ತು ವಿಠ್ಠಲ ಗೌಡರಿಗೆ ಸಂದ ಜಯ. ಅದರ ಜೊತೆಗೆ ಅವರಿಗೆ ಒಂದು ಸಮಯ ಸಿಕ್ಕಂತೆ ಆಗಿದೆ. ಇವತ್ತು ಹೈಕೋರ್ಟ್ನ ಏಕ ಸದಸ್ಯ ಪೀಠದ ಮುಂದೆ ಅವರು ಸಲ್ಲಿಸಿದ ಅರ್ಜಿಯ ವಿಚಾರಣೆ ನಡೆಯಿತು. ಸೊ ಈ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಹಲವು ರೀತಿಯ ಮಿಸ್ ಇಂಟರ್ಪ್ರಿಟೇಷನ್ ಏನಿದೆ ಅದು ಮಾಧ್ಯಮಗಳಲ್ಲಿ ಬಂತು. ಏನು ಇಡೀ ಕೇಸನ್ನೇ ಇದು ಮಾಡಿಬಿಟ್ರು. ಅವರು ಕೇಳಿದ್ದು ತಮ್ಮ ಮೇಲಿನ FIR ಅನ್ನ ರದ್ದುಪಡಿಸುವಂತೆ ಕೇಳಿದ್ರು. ನಮ್ಮ ಮೇಲೆ FIR ಅನ್ನು ಹಾಕಿದ್ದನ್ನ ರದ್ದುಪಡಿಸಬೇಕು, ಯಾಕೆಂದ್ರೆ ಇದುವರೆಗೆ 100 ಗಂಟೆಗೂ ಹೆಚ್ಚು ಕಾಲ ನಾವು ವಿಚಾರಣೆಗೆ ಹಾಜರಾಗಿದ್ದೀವಿ, ನಮಗೆ ಕಿರುಕುಳವನ್ನು ಕೊಡ್ಲಾಗ್ತಾ ಇದೆ, ಆದ್ರಿಂದ ನಮ್ಮ ಅವರು ಅದನ್ನು ಕೇಳಿದ್ರು. ಸೊ ಅದು ಏನು ಅನ್ನೋದನ್ನ ನಾನು ನಮಗೆ ಫಸ್ಟ್ ನಿಮಗೆ ಹೇಳ್ತೀನಿ. So in a dramatic turn in the Dharmasthala mass burial case, the activists who had filed an original complaint have now approached the Karnataka High Court seeking to quash the FIR registered on their own complaint. ತಾವೇನು ದೂರು ಕೊಟ್ಟಿದ್ರು, ಆ ದೂರಿನ ಮೇಲೆ ಏನು FIR ದಾಖಲಾಗಿತ್ತು, FIR ಅನ್ನ ಕ್ವಾಶ್ ಮಾಡಿ ಅಂತ ಅವ್ರು ಕೇಳಿದ್ರು. ಪ್ರಕರಣ ನಿಲ್ಲಿಸ್ಬಿಡಿ ಅಂತ, SIT ತನಿಖೆಯನ್ನೇ ಮಾಡ್ಬಿಡಿ, ನಾವೆಲ್ಲ ಹೊರಟು ಹೋಗ್ತೀನಿ, ನಾವೆಲ್ಲ ತಪ್ಪಿತಸ್ಥರು, not at all. ಈ ರೀತಿಯ ತಪ್ಪು ವಿಶ್ಲೇಷಣೆಗಳು ಮಾಧ್ಯಮದಲ್ಲಿ ಬರೋದು ಪ್ರಾರಂಭ ಆಯಿತು, ನಡೀತಾ ಇತ್ತು. ಇದರಲ್ಲಿ ಎರಡು ರೀತಿಯ ಕಾರಣ ಇರ್ತವೆ. ಒಂದು, ದಡ್ಡತನ ಅಂತ, ಮಾಧ್ಯಮಕ್ಕಿರುವ ದಡ್ಡತನ. ದಡ್ಡತನ ಆದರೂ ಒಂದು ಹಂತದೊಳಗೆ ನೀವು ಕ್ಷಮಿಸಬಹುದೇನೋ, ಆದರೆ ಇದರ ಹಿಂದಿರುವ ಉದ್ದೇಶ ಯಾರನ್ನೋ ರಕ್ಷಣೆಗಾಗಿ ಈ ಹೋರಾಟಗಾರರನ್ನ ಟಾರ್ಗೆಟ್ ಮಾಡುವ ಪ್ರವೃತ್ತಿ ಇದೆಯಲ್ಲ, ಅದು ಮೇನ್ ಸ್ಟ್ರೀಮ್ ಮಾಧ್ಯಮದಲ್ಲಿ ಬಂದಿಲ್ಲ, ಅದರ ಭಾಗವೂ ಇದಾಗಿರ್ಬೋದು. The case involved allegation of a mass burial of bodies, many of women in the forest sites near the temple town of Dharmasthala, Karnataka. So Belthangady station ನಲ್ಲಿ ದಾಖಲಾದದ್ದು ಅದು ಏನು, ಈ ಒಂದು ಹೆಣಹೂತ ಪ್ರಕರಣ, ಈ ಹೆಣಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದ್ದಂತ ಆರೋಪಗಳು. ಸೊ ಇದರ ನಂತರ ಇದರ ವಿಚಾರಣೆ ಮಾಡಿಸಿದಾಗ ಇದನ್ನು ಷಡ್ಯಂತರದ ಆಂಗಲ್ಗಳಿಗೆ ತಿರ್ಸಲಾಗಿತ್ತು. ಆ ಷಡ್ಯಂತರ ಆಂಗಲ್ ಸರ್ಕಾರ ಇದರ ಷಡ್ಯಂತರ ಅಂತ ಪರಿಗಣಿಸಿದೆ ಅನ್ನೋದು ಇವತ್ತು ಹೈಕೋರ್ಟ್ ಮುಂದೆ ಗೊತ್ತಾಯಿತು. ಇವತ್ತು ಯಾರು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರ ವಾದ ಬಹಳ ಸ್ಪಷ್ಟವಾಗಿ ಷಡ್ಯಂತರದ ಆಂಗಲ್ ಅನ್ನ ಈ ಸರ್ಕಾರ ತೆಗೆದುಕೊಂಡಿದೆ ಅನ್ನೋದು ಬಹಳ ಸ್ಪಷ್ಟವಾಗಿತ್ತು. ಅದೇನೆ ಏನು ಉಪಮುಖ್ಯಮಂತ್ರಿಗಳ ಮೊದಲೇ ಅನೌನ್ಸ್ ಮಾಡಿದ್ರಲ್ಲ ಷಡ್ಯಂತರ ಅಂತ, ಅದೇ ಸರ್ಕಾರ ಸ್ಟ್ಯಾಂಡ್. ಇದನ್ನು ಷಡ್ಯಂತ್ರ ಅಂತ ಪರಿಗಣಿಸೇನೆ ಇಡೀ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ ಯಾರು ದೂರುದಾರರಿದ್ದರೋ ಆ ದೂರುದಾರರನ್ನ ಆರೋಪಿಗಳನ್ನಾಗಿ ಪರಿವರ್ತನೆ. ಆದ್ರೆ ಆ ಜಡ್ಜ್ ಕೇಳಿದ್ರು ಅದನ್ನ. ಹಾಗಿದ್ರೆ ಇವರು ತಪ್ಪಿತಸ್ಥರ, ಇವರು ಆರೋಪಿಗಳ? ಆವಾಗ ಹೇಳಿದ ಅಲ್ಲ ಅಂತ, ಇವರು ಸಾಕ್ಷಿಗಳು ಅಲ್ಲ, ಆರೋಪಿತರು, ಆರೋಪನೂ ಇಲ್ಲ ಅಂತ ಹೇಳಿ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ಇವರ ವಿರುದ್ಧ FIR ನ ಯಾವ್ಯಾವ ಕೇಸ್ ನಡಿ ದಾಖಲಿಸ್ತಾ ಆಗಿತ್ತು ನೋಡಿ. ಸೊ ಇವರಿಗೆ FIR was filed under section 211A of the Bharatiya Nyaya Sanhita 2023 at the Dharmasthala police station. So Dharmasthala police station ನಲ್ಲಿ ಇವರ ಮೇಲೆ 211A ಪ್ರಕಾರ ದೂರನ್ನ ದಾಖಲಾಗಿ FIR ದಾಖಲಾಗಿತ್ತು. The complaint was earlier submitted to the Dakshina Kannada Superintendent of Police by Chinnaiah, the masked man who was later arrested for ಇದು ಪರ್ಜುರಿ, ಅಂದ್ರೆ ಸುಳ್ಳು ಹೇಳಿದ್ದಾನೆ ಅನ್ನೋದಕ್ಕೆ. ಇವರ ವಾದ ಏನಿತ್ತು ಅಂದ್ರೆ, ಏನು ಇವನು ಸುಳ್ಳು ಹೇಳಿದ್ದಾನೆ, ಚಿನ್ನಯ್ಯಗೂ ಮತ್ತು ಇವರಿಗೆ ಕನೆಕ್ಟ್ ಮಾಡಿತ್ತು ಅಂತ. ಅಂದ್ರೆ ಚಿನ್ನಯ್ಯ ಸುಳ್ಳು ಹೇಳಿದ್ದಾನೆ, ಚಿನ್ನಯ್ಯನಾದ್ರೂ ಸುಳ್ಳು ಹೇಳಿಸಿದವ್ರು ಯಾರು? ಇವರು. ಆದ್ರಿಂದ ಇವರು ತಪ್ಪಿತಸ್ಥರು. ಲುಕ್ದ ಇವರು ಹೋರಾಟ ಮಾಡ್ತಾ ಬಂದಿದ್ದು ಸೌಜನ್ಯ ಪ್ರಕರಣ ಅಲ್ವಾ? ಸೌಜನ್ಯ ಸಲುವಾಗಿ ಅವರು ನ್ಯಾಯ ದೊರಕಿಸೋದಕ್ಕೆ ಹೋರಾಟ ಮಾಡ್ತಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಮೊದಲನೇ. ಚಿನ್ನಯ್ಯ ಅಪಿಯರ್ ಆಗುವುದಕ್ಕಿಂತ ಮೊದಲು, ಚಿನ್ನಯ್ಯ ಬರುವುದಕ್ಕಿಂತ ಮೊದಲು ಇವರು ಧರ್ಮಸ್ಥಳ ಪ್ರಕರಣದಲ್ಲಿ ಹೋರಾಟ ಮಾಡ್ತಿರುವವರು. ಅದರಿಂದ ಚಿನ್ನಯ್ಯ ಬಂದ ಮೇಲೆ ಚಿನ್ನಯ್ಯನನ್ನ you see that ಅವನ ಮನಸ್ಸನ್ನು ಕೆಡಿಸಿ ಇನ್ನೊಂದು ಮಾಡಿದ್ರು ಈ ಆಂಗಲ್ ನಲ್ಲಿ. ಸೊ ಅದು ಪೆಟಿಷನರ್ಸ್ ಗಿರೀಶ್ Matannavar, Timrodi and Jayanti, who were also questioned by the special investigation team probing the case, have now requested the court to quash the FIR and subsequent notice issued by the SIT on October 24th, 2024, 25. October 24ರಂದು ಏನು ಅವರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗಿತ್ತು ಮತ್ತು ಅದರ ಮೊದಲು FIR ದಾಖಲು, ಅದರ ಕ್ವಾಶ್ ಮಾಡಿ ಅಂತ ಅವ್ರು ಕೇಳಿದ್ದು ಅಷ್ಟೇ. ಕೋರ್ಟ್ ಅದು ಇವತ್ತು ಅದನ್ನ ಹಿಯರಿಂಗ್ ಮಾಡಿಬಿಟ್ಟು, ಎಸ್, ತಕ್ಷಣ ಅವರನ್ನ ಏನು ಮಾಡಬೇಡಿ, ಅವರನ್ನ ಬಂಧಿಸೋದಾಗ್ಲಿ, ಅವರ ತನಿಖೆಗೆಲ್ಲ ವಿಚಾರಣೆ, ಅವ್ರನ್ನೇನು ವಿಚಾರಣೆ ಮಾಡಿ ವಿಚಾರಣೆಗೆ ತಡೆ ಆಜ್ಞೆ ಕೊಡ್ತು. ಅದರಿಂದ SIT ಈ ಒಂದು ಹೆಣಹೂತ ಪ್ರಕರಣದ ತನಿಖೆ ನಡೆಸೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. They can continue, they can do it. SIT is doing ಅಲ್ವಾ? SIT ಅದನ್ನ ಮಾಡ್ತಾ ಇದೆ. ಅದರಿಂದ ಅದಕ್ಕೆ ತಡೆಯಾಜ್ಞೆ ಅಲ್ಲ, ಇವರ ತಡೆಯಾಜ್ಞೆ. ಆದ್ರೆ ಇವತ್ತು ಮಿಸ್ಇಂಟರ್ಪ್ರಿಟೇಷನ್ ಹೇಗೆ ಅಂದ್ರೆ, ಮುಗ್ದೇ ಹೋಯ್ತು, ಎಲ್ಲ ಮುಗಿದೋಯ್ತು, ಸೌಜನ್ಯ ಇವರೆಲ್ಲ ಒಳಗೆ ಹೋದ್ರು, ಆಗೋಯ್ತು, ಇವರೇ ತಪ್ಪು ಮಾಡಿದವರು, ಈ ರೀತಿ ಅರಬೆಂದ ಪತ್ರಕರ್ತರ ವಾದವನ್ನ ಮಂಡಿಸ್ತಾ ಇದ್ರು. ಸೊ ಅವ್ರ ಪೆಟಿಷನ್ ಏನಿತ್ತು ನೋಡಿ, they also sought to nullify the anti Dharmasthala conspiracy case. ನೋಡಿ, ಅವ್ರ ಕೋರ್ಟ್ ಇದು ಬಹಳ ಮಹತ್ವದ್ದು ಅಂತ. ಅವ್ರು ಏನು ಹೇಳಿದ್ರು ಅಂದ್ರೆ, ಆಂಟಿ ಧರ್ಮಸ್ಥಳ ಕಾನ್ಸ್ಪಿರಸಿ ಕೇಸ್ ಏನಿದೆಯಲ್ಲ ಅದನ್ನು ನಲ್ಲಿಫೈ ಮಾಡಿ. ಅಂದ್ರೆ ಷಡ್ಯಂತರ ಅಂತ ಏನು ಉಪಮುಖ್ಯಮಂತ್ರಿಗಳು ನಂಬಿದ್ರು, ಗೃಹ ಸಚಿವರು ಅದೇ ರೀತಿ ಯೋಚನೆ ಮಾಡ್ತಿದ್ರು, ಸರ್ಕಾರದ ನಿಲುವು ಇದು ಒಂಥರ ಈ ಪ್ರಕರಣವೇ ಯು ಸಿ that ಷಡ್ಯಂತ್ರದ ಪ್ರಕರಣ ತೀರಿಸಲಾಗಿತ್ತರ, ಅದನ್ನ ನಲಿಫೈ ಮಾಡಿ. ಸೊ ಇದನ್ನು ಷಡ್ಯಂತರದ ಅನ್ನೋ ಪ್ರಕರಣದ ಆಂಗಲ್ ನಿಂದ ಹೆಣಹೂತ ಪ್ರಕರಣ ಮತ್ತು ಹೆಣ ಸಾಗಾಣಿಕೆಯ ಪ್ರಕರಣ ಅದನ್ನು ಪರಿಗಣಿಸಬೇಕು. ಆ ಉದ್ದೇಶದಿಂದ ಈ ಒಂದು ಪ್ರಕರಣ ದಯವಿಟ್ಟು ಅದನ್ನ ನೀವು ಷಡ್ಯಂತರ ಅಂತ ಪರಿಗಣಿಸಕೂಡದು ಅನ್ನುವ ಮನವಿಯನ್ನು ಕೂಡ ಮಾಡಿದರು. So at the forgery case registered against Chinnaiah, the police had earlier clubbed the both the unnatural deaths and conspiracy allegation into single FIR. ಇವ್ರು ಏನ್ ಮಾಡಿದ್ರು ನೋಡಿ ನೋಡಿ, ಇದ್ರ ಕತೆ ಇಲ್ಲಿರೋ ಮಜಾ ಏನ್ ಗೊತ್ತಾ? ಸಿಂಗಲ್ FIR ಮಾಡಿದ್ದಾರೆ, ಕಾನ್ಸ್ಪಿರಸಿಯನ್ನ ಸೇರಿಸಿದ್ದಾರೆ, ಅನ್ಯಾಚುರಲ್ ಡೆತ್, ಇಸಿ ಅಸ್ವಾಭಾವಿಕ ಸಾವಿನ ಪ್ರಕರಣ, ಇದು ಎಂಟೈರ್ಲಿ ಡಿಫರೆಂಟ್ ಅಲ್ವಾ? ಅಸ್ವಾಭಾವಿಕ ಅನ್ಯಾಚುರಲ್, ಅಸ್ವಾಭಾವಿಕ ಸಾವಿನ ಪ್ರಕರಣ ಒಂದು, ಕಾನ್ಸ್ಪಿರಸಿ. ಈ ಕಾನ್ಸ್ಪಿರಸಿಗೂ ಅಸ್ವಾಭಾವಿಕ ಸಾವಿಗೂ ಏನ್ ಸಂಬಂಧಪ್ಪ?
ಅಸ್ವಾಭಾವಿಕ ಸಾವುಗಳೆಲ್ಲ ಕಾನ್ಸ್ಪಿರಸಿನಾ? ಅಲ್ಲ, ರಿಜಿಸ್ಟ್ರಿ ಇದೆಯಲ್ಲ, ಅಸ್ವಾಭಾವಿಕ ಸಾವಿತ್ತಿದೆ, ಅಲ್ಲಿ ಏನ್ ಕಾನ್ಸ್ಪಿರಸಿ ಇರುತ್ತೆ? ಬದನೆಕಾಯಿ ಕಾನ್ಸ್ಪಿರಸಿ ಇದ್ರೆ ಯಾರು ಕಾನ್ಸ್ಪಿರಸಿ ಇರುತ್ತೆ? ಯಾರ ಮೇಲೆ ಆರೋಪ ಇದೆ ಅವ್ರ ಕಾನ್ಸ್ಪಿರಸಿ ಇರಬೇಕು. ಆದ್ರೆ ಇದನ್ನ ಯಾರು ದೂರದಾರಿದ್ದಾರೆ ಅವ್ರ ಕಾನ್ಸ್ಪಿರಸಿಯಾಗಿ ಪರಿವರ್ತನೆ ಮಾಡಿ they did a single FIR police. ಉದ್ದೇಶ ಗೊತ್ತಾಯ್ತಲ್ವಾ? ಸೊ ಇದು ಕಾನ್ಸ್ಪಿರಸಿ ಪ್ರಕರಣ ಅಂತ ಹೇಳಿ ಮಹತ್ವ ಕೊಟ್ಟು ಈ ಒಂದು ಅತ್ಯಾಚಾರ, ಅತ್ಯಾಚಾರದ ನಂತರ ಹತ್ಯೆ, ಹತ್ಯೆ ನಂತರ ಹೆಣ ಹೂತಿದ್ದು, ಆ ಹೆಣ ಹೂತು ಬದಲು ಹೆಣ ಸಾಗಾಣಿಕೆ ಮಾಡಿದ್ದು, ಮಂಗಳೂರಿಗೆ ತಗೊಂಡೋಗಿದ್ದು, ಅಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಮಾಡಿಸಿದ್ದು, ಸಾಕಷ್ಟು ಸಾಕಷ್ಟು ವಿಚಾರಗಳಿದೆ. ಸೊ ಅದನ್ನೆಲ್ಲ ತಮಗೆ ಬೇಕಾದ ಹಾಗೆ ಚೇಂಜ್ ಮಾಡಿದ್ರು. ಸೊ ಇದು ಏನಾಯ್ತು ಅಂತಂದ್ರೆ, this latest move comes even as the SIT continues its probe, which sources say have uncovered inconsistencies and earlier claim made by the complainant. ಅಂದ್ರೆ ಮೊದಲು ದೂರ ಏನು ಕೊಟ್ಟಿದ್ರು ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ ಅಂತ SIT continue ಮಾಡಿ. SIT ಮೂಲದಿಂದ ಇನ್ನೂ ಒಂದು ಅದ್ಭುತವಾದ ಮಹತ್ವದ ಸುದ್ದಿ ಇದೆ. SIT ಮೂಲಗಳ ಪ್ರಕಾರ ಈ ಒಂದು ಚಾರ್ಜ್ ಶೀಟ್ ಸಲ್ಲಿಕೆ ಇದೆಯಲ್ಲ, ಆ ಚಾರ್ಜ್ ಶೀಟ್ ಸಲ್ಲಿಕೆ ತಕ್ಷಣಕ್ಕೆ ಆಗಲ್ಲ. SIT, yes, that is clear, there is no question of charge sheet. 31 ಗೃಹ ಸಚಿವರು ಹೇಳ್ತಿದಾರಲ್ಲ, ಅದು ಸಾಧ್ಯ ಇಲ್ಲ ಅನ್ನೋ ಸ್ಟ್ಯಾಂಡ್ ಅನ್ನ SIT ತಗೊಳ್ಳಿ. ಇದು ಕೂಡ ಬಹಳ ಮಹತ್ವದ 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 ಬೆಳವಣಿಗೆ. ಅದರ ಜೊತೆಗೆ ಇನ್ನೊಂದು ಸಾಧ್ಯತೆ ಏನಿದೆ ಅಂದ್ರೆ, ಸೊ ಮಧ್ಯಂತರ ವರದಿಯನ್ನು ಕೊಡೋ ಚಾನ್ಸಸ್ ಇದೆ. ಅದೇ ಮಾತನ್ನ ಅದೇ ಅರ್ಥದಲ್ಲಿ ಇವತ್ತು ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಗೃಹ ಸಚಿವರು ನಮ್ಮ ಪ್ರೀತಿಯ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, ಎಸ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ವಾರದ ಅವಕಾಶ ಕೇಳಿದ್ದಾರೆ. ಅದು ಮಧ್ಯಂತರ ವರದಿ ಕೊಟ್ಟರು ಕೊಡ್ಬೋದು, ಫೈನಲ್ ವರದಿ ಕೊಟ್ಟರು. ಅಂದ್ರೆ is that ಮೊದಲು ಹೇಳ್ತಾರಲ್ಲ 31ರ ಒಳಗಡೆ, ಅಲ್ಲಿಂದ ಚೇಂಜ್ ಆಗಿದೆ. ಇದೊಂದು ಪಾಸಿಟಿವ್ ಆದ ಅಂಶ. ಅದರ ಜೊತೆಗೆ ಈ ಒಂದು ನ್ಯಾಯಾಲಯ ತೀರ್ಪು ಏನಿದೆ ಅದೊಂದು ರಿಲೀಫ್ ಅಂತ ಹೇಳಿ ಅವರಿಗೇನು 100 ಗಂಟೆಗಳ ಕಾಲ ವಿಚಾರಣೆ, ಮತ್ತೆ ವಿಚಾರಣೆ, why, what is wrong with ನೀವು ಹೋಗ್ಬಿಟ್ಟು ಸಾಕ್ಷಿದಾರರ ರಕ್ಷಣೆ ಇಲ್ದಿರೋ ವಾತಾವರಣ ಸೃಷ್ಟಿಯಾಗಿದೆ ಹಾಗಿದ್ರೆ ಅವ್ರು ಸಾಕ್ಷಿದಾರರೇ ಅಲ್ಲ ಅನ್ನೋ ಒಂದು ಪರಿಗಣಿಸಿದ್ದೆ ಹೇಗೆ ಅವರು? ಹೀಗೆ ಹಲವು ಪ್ರಶ್ನೆಗಳಿವೆ. ಇದ್ರ ಬಗ್ಗೆ ಎಲ್ಲ ವಿಚಾರಣೆ ಕಂಟಿನ್ಯೂ ಆಗುತ್ತೆ ಹೈಕೋರ್ಟ್ನಲ್ಲಿ. ಸೊ ಹೈಕೋರ್ಟ್ನಲ್ಲಿ ಇದೇನೋ 13 ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗಂತೂ ಅವ್ರನ್ನ ಅರೆಸ್ಟ್ ಮಾಡೋದಾಗ್ಲಿ, ಅವರು ವಿಚಾರಣೆ ನಡೆಸೋದಾಗ್ಲಿ ಮಾಡೋ ಹಾಗಿಲ್ಲ. ಅದಾದ್ಮೇಲೆ ನಂತರ ಏನಾಗುತ್ತೆ let us see. Anyway, it's the most important thing, high court intervened. ಅದರಿಂದ ಒಂದು ಎರಡು ವಿಚಾರ ನೀವು ಸ್ಪಷ್ಟವಾಗಿ ತಿಳ್ಕೊಬಿಡಿ. ಒಂದು, ಹೈಕೋರ್ಟ್ ಇಂಟರ್ವೇನ್ ಆಗಿರೋದು, ಮಧ್ಯಪ್ರವೇಶ ಮಾಡಿ ಇವರು ರಿಲೀಫ್ ಕೊಟ್ಟಿದ್ದು ಒಂದು. ಇನ್ನೊಂದು, ತಕ್ಷಣಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಲ್ಲ ಅನ್ನೋದು, ವಿಚಾರಣೆ ಮುಂದುವರಿಯುತ್ತೆ, ತನಿಖೆ ಮುಂದುವರಿಯುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತದೆ. ನಾನು ವಾಯಿಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ.